ಹಾಯ್ ವೀವ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಭವಾನಿ ಕಿಚನ್ಸಿಂದ, ನಾನು ಭವಾನಿ. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಹೆಸರು ಮೊಳಕೆ ಕಾಳಿನ ಸಲಾಡ್. ಇದನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನಮಗೆ ಒಳ್ಳೆಯ ಪ್ರೋಟೀನ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ನಾವು ಕಡಲೆ ಬೀಜ, ಮೊಳಕೆ ಕಟ್ಟಿರುವಂತಹ ಹೆಸರು ಕಾಳು, ಹಸಿ ಟೊಮೆಟೊ, ಈರುಳ್ಳಿ ಈ ಥರ ಒಂದು ನಾವು ಹಾಕ್ಕೊಂಡು ನಾವು ಇದನ್ನ ಹಸಿದನ್ನೇ ತಿಂದರೆ ನಮ್ಮ ಬಾಡಿಗೆ ತುಂಬ ಪ್ರೋಟೀನ್, ಕಬ್ಬಿನಾಂಶ ಅಂತಲೇ ಹೇಳ್ಬೋದು, ಹಸಿ ಕ್ಯಾರೆಟ್ ಎಲ್ಲ ಹಾಕೋದ್ರಿಂದ. ಸೊ ಮೊದಲಿಗೆ ಇದನ್ನು ಮಾಡ್ಕೊಳಕ್ಕೆ ಏನೇನು ಬೇಕು ಅಂತ ನೋಡ್ಕೊಳೋದಾದರೆ, ಒಂದು ಬಟ್ಲು ಮೊಳಕೆ ಕಾಳು, ಹೆಸರು ಕಾಳು, ಒಂದು ಬಟ್ಲು ಬೇಯಿಸಿರುವಂತಹ ಕಡಲೆ ಬೀಜ, ಬೇಯಿಸಿರುವಂತಹ ಜೋಳ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ, ದಾಳಂಬ್ರಿ, ಸೌತೆಕಾಯಿ, ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ ತುರಿ, ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ. ಮೊದಲಿಗೆ ಒಂದು ಬಟ್ಲಿಟ್ಕೊಂಡು ಮೊಳಕೆ ಕಟ್ಟಿರುವಂಥ ಹೆಸರು ಕಾಳು, ದಾಳಂಬ್ರಿ ಮತ್ತು ಬೇಯಿಸಿರುವಂತಹ ಜೋಳ, ಬೇಯಿಸಿರುವಂತಹ ಕಡಲೆ ಬೀಜ, ಸೌತೆಕಾಯಿ, ಕ್ಯಾರೆಟ್ ತುರಿ ಮತ್ತು ಈರುಳ್ಳಿ, ಹಸಿ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡರು. ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ನಾವು ನಿಂಬೆಹಣ್ಣು ರಸನ ನಾನು ಇದಕ್ಕೆ ಹಿಂಡಿಕೊಟ್ರೆ ಫ್ರೆಂಡ್ಸ್, ಇದು ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಡಯಟ್ ಪ್ಲ್ಯಾನ್ ಮಾಡೋರಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟು ಇದು ತಿನ್ನೋದ್ರಿಂದ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನಾನು ಇದನ್ನು ಟ್ರೈ ಮಾಡಿದ್ದೀನಿ, ನೀವು ಒಂದ್ಸರಿ ಟ್ರೈ ಮಾಡಿ. ನಾವು ಹಸಿ ಹೆಸರು ಕಾಳನ್ನೇ ತಿನ್ನೋಕ್ಕಾಗದೇ ಇದ್ದು ನಾವು ಈ ಥರ ಎಲ್ಲ ಮಿಕ್ಸ್ ಸಲಾಡ್ ಥರ ಎಲ್ಲನೂ ಹಾಕ್ಕೊಂಡು ಇದಕ್ಕೆ ತಿಂದರೆ ನಾವು ಮತ್ತೆ ಮತ್ತೆ ಇದನ್ನು ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಮಕ್ಳಿಗೆ ನೋಡಿದ ತಕ್ಷಣ ಅದರಲ್ಲಿ ಯೆಲ್ಲೋ, ಗ್ರೀನು ಮತ್ತು ರೆಡ್ಡಿಶ್ ಥರ ಕಾಣಿಸ್ತಾ ಇರೋದ್ರಿಂದ ಕಲರ್ಫುಲ್ಲಾಗಿರುತ್ತೆ. ಸೊ ಫ್ರೆಂಡ್ಸ್, ನೀವು ತಿನ್ನಿ, ಮಕ್ಕಳಿಗೂ ಮಾಡಿಕೊಡಿ ಅಂತ ಹೇಳ್ತಾ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you friends.